ನಾವು ಸಾಧನೆ ಮಾಡಬೇಕು ಅನ್ನೋ ಮನೋವೃತ್ತಿ ಕಡಿಮೆ ಆಗ್ತಾ ಇರೋದೊಂದು. ದುಡ್ಡಿದೆ ಅಂದ ಕೂಡಲೇ ಎಲ್ಲೋ ಒಂದಷ್ಟು ಶೋಕಿ ಮಾಡೋದು, ಸ್ನೇಹಿತರಿಗೆ ಕೊಡಿಸೋದು, ಇಲ್ಲ ಅಂದರೆ ಎಲ್ಲೋ ಒಂದು ಸುಂದರವಾದ ತಾಣಕ್ಕೆ ಹೋಗಿ ಬರೋದು, ಈ ಥರ ನಮ್ಮ ಒಂದು ಲೈಫ್ ಸ್ಟೈಲ್ ಮಾಡ್ಕೊಬಿಟ್ಟಿದ್ದೀವಿ.
ಆ ಭಗವದ್ಗೀತೆ ಕೇಳ್ತಾ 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 ನಾನು ನನ್ನ ಜೀವನದಲ್ಲಿ ಏನಾದರೂ ಒಂದು ಹೊಸ ಸಾಧನೆಯನ್ನು ಮಾಡಬೇಕು ಅನ್ನೋ ಶಬ್ದ ನನ್ನ ಕಿವಿಗೆ, ನನ್ನ ಮನಸ್ಸಿಗೆ ಬಿತ್ತು ಅವಾಗ ಈ ಸಾಧನೆ ಅನ್ನೋದು. ಆಮೇಲೆ ಎಲ್ಲ ದೇಶಗಳಿಗೆ ನಾನು ಹೋಗ್ತಾ ಹೋಗ್ತಾ ಬಂದಾಗ ಈ ಸಾಧನೆ ಅನ್ನೋದು ಒಳಗಡೆ ಶುರುವಾಯಿತು. ನೀವು ಒಳಗಡೆ ಹೋಗಿ ನೀವೇ ಯೋಚನೆ ಮಾಡಿ, ಸತ್ಯ, ಅಹಿಂಸ, ಆಸ್ತೇಯ, ಅಪರಿಗ್ರಹ, ಬ್ರಹ್ಮಚರ್ಯ.
ನಮಸ್ಕಾರ ವೀಕ್ಷಕರೇ, Samyukta Karnataka ದ ವ್ಯಕ್ತಿತ್ವ ವಿಕಸನ ಮಾಲಿಕೆಯಲ್ಲಿ ಇವತ್ತು ನಮ್ಮ ಜೊತೆಗಿದ್ದಾರೆ ಅಂತಾರಾಷ್ಟ್ರೀಯ ಖ್ಯಾತಿಯ ಯೋಗ ಗುರುಗಳಾದಂಥ ಪೂಜ್ಯ ಯೋಗಿ ದೇವರಾಜ್ ಗುರುಗಳು. ಅವರನ್ನು ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸೋಣ. ಸ್ವಾಗತ ಗುರುಗಳೇ.
ನಮಸ್ಕಾರ.
ಗುರುಗಳೇ, ನಾವು ನೋಡ್ತಾ ಇರ್ತೇವೆ, ಸಾಧನೆ ಮಾಡೋರು ತಮ್ಮ ಪಾಡಿಗೆ ತಾವು ಸಾಧನೆ ಮಾಡ್ತಾ ಇರ್ತಾರೆ. ನಮ್ಮಂತಹ ಜನರು, ಸಾಮಾನ್ಯ ಮನುಷ್ಯರಿಗೆ ನಮ್ಮದೇ ಪುರ್ಸೊತ್ತಿಲ್ಲದ ಕೆಲಸಗಳಿರ್ತವೆ ಅನ್ನೋ ರೀತಿಯ ಮನೋಭಾವನೆ. ನಮಗೆ ಏನೋ ನಮ್ಮ ಪಾಡಿಗೆ ನಾವು ಒಂದಷ್ಟು ದುಡಿತೀವಿ, ನಮ್ಮ ಮಕ್ಕಳು ನೋಡ್ಕೋತೀವಿ, ನಮ್ಮ ತಂದೆ ತಾಯಿ ನೋಡ್ಕೋತೀವಿ, ಅತ್ತೆ ಮಾವ, ಈ ಥರದ್ದೊಂದು ಜೀವನ. ಒಂದಷ್ಟು ದುಡ್ಡು ಬಂದರೆ ಎಲ್ಲೋ ಒಂದು ಕಡೆ ಮಕ್ಕಳು ಮದುವೆಗೋ ಇನ್ನೇನಕ್ಕೋ ಇಡ್ತೀವಿ. ನಮ್ಮಲ್ಲಿ ಎಲ್ಲೋ ನಾವು ಸಾಧನೆ ಮಾಡಬೇಕು ಅನ್ನೋ ಮನೋವೃತ್ತಿ ಕಡಿಮೆ ಆಗ್ತಾ ಇರೋದೊಂದು. ದುಡ್ಡಿದೆ ಅಂದ ಕೂಡಲೇ ಎಲ್ಲೋ ಒಂದಷ್ಟು ಶೋಕಿ ಮಾಡೋದು, ಸ್ನೇಹಿತರಿಗೆ ಕೊಡಿಸೋದು, ಇಲ್ಲ ಅಂದರೆ ಎಲ್ಲೋ ಒಂದು ಸುಂದರವಾದ ತಾಣಕ್ಕೆ ಹೋಗಿ ಬರೋದು, ಈ ಥರ ನಮ್ಮ ಒಂದು ಲೈಫ್ ಸ್ಟೈಲ್ ಮಾಡ್ಕೊಬಿಟ್ಟಿದ್ದೀವಿ. ಸೊ ನಾವು ಇಂಥ ಲೈಫ್ ಸ್ಟೈಲಲ್ಲಿ ನಿಂತ್ಕೊಂಡು ನಿಮ್ಮನ್ನು ನೋಡಿದಾಗ ನಮ್ಮಲ್ಲಿ ಹುಟ್ಟುವಂಥ ಪ್ರಶ್ನೆ, ನೀವೇಕೆ ಸಾಧನೆ ಮಾಡಿದ್ರಿ, ನಿಮ್ಮ ಜೀವನ ಶೈಲಿ ಹೇಗಿತ್ತು, ನೀವೇಕೆ ಬದಲಾದ್ರಿ ಅನ್ನುವಂಥ ಪ್ರಶ್ನೆ.
ಓಕೆ, ನಾನು ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರಿನಲ್ಲಿ ಕ್ಲರ್ಕ್ ಆಗಿ ಸೇರಿಕೊಂಡೆ.
ಓಕೆ.
ಸೇರಿಕೊಂಡಾಗ ನನಗೆ ಎಜುಕೇಷನ್ ಆಗಿದ್ದು ಬರೀ PUC ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಜಸ್ಟ್ 19 ವರ್ಷ ಸರ್ಟಿಫಿಕೇಟ್ ಪ್ರಕಾರ, ಆ್ಯಕ್ಚುಲಿ ಏಜ್ ವಾಸ್ 17 ಓನ್ಲಿ.
ಹ್ಞೂ
ಸೇರಿಕೊಂಡೆ. ಆಗ ನನಗೆ ಆಸೆ ಇದ್ದಿದ್ದು ಏನಾದರೂ ಮಾಡಿ ಒಂದು ಡಿಗ್ರಿ ಮಾಡಬೇಕು ಅನ್ನೋದು.
ಹ್ಞೂ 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 ಹ್ಞೂ
BCom evening ಕಾಲೇಜಲ್ಲಿ ಹೋದೆ, ಮಾಡಿದೆ.
ಓಕೆ.
ಪಕ್ಕದಲ್ಲೇ LLB college ಇತ್ತು, ಅದನ್ನು ಮಾಡಬೇಕು ಅಂತ ಆಯಿತು.
ಹ್ಞೂ ಹ್ಞೂ
ಯಾತಕ್ಕೆ ಇದನ್ನು ಹೇಳ್ತೀನಿ ಅಂದರೆ, ಟ್ರಿಗರ್ಸ್ ಇನ್ ಲೈಫ್ ಅನ್ನೋದು ಸಾಧನೆಯ ಸ್ಟಾರ್ಟಿಂಗ್ ಪಾಯಿಂಟ್ಸ್ ಅಂತ.
ಹ್ಞೂ ಹ್ಞೂ ಹ್ಞೂ
ಯಾರೋ ಒಬ್ಬ ನನ್ನ ಫ್ರೆಂಡ್ ಪ್ರಮೋಷನ್ ಆಗೋಯ್ತು, ನನ್ನ ಜೊತೆಯಲ್ಲೇ ಸೇರಿಕೊಂಡು ಒಂದು ಪ್ರಮೋಷನ್. ಅಂದರೆ ಅವನು ಪ್ರಮೋಷನ್ ಆಯಿತು, ನನಗೆ ಯಾಕೆ ಆಗಬಾರ್ದು ಅಂದರೆ ಚಾಲೆಂಜಿಂಗ್ ಮನೋಭಾವ ಫಸ್ಟ್.
ಹೌದು.
ಅದು ಪ್ರಾರಂಭ ಆಯಿತು.
ಹ್ಞೂ ಹ್ಞೂ
ಸೊ ನಾನು ಆವಾಗ ಅಷ್ಟೊತ್ತಿಗೆ ಡಿಗ್ರಿ ಮಾಡಿಕೊಂಡೆ, LLB ಮಾಡ್ತಾಯಿದ್ದೆ, ಪ್ರಮೋಷನ್ ಆಯಿತು. I went to Delhi
ಹ್ಞೂ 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 ಹ್ಞೂ
officer ಆಗಿ. ಅಲ್ಲಿ ಎಲ್ಲ ಮಾಡ್ಕೊಂಡು ಹಂಗೇನೆ ಲೆವೆಲ್ 1 ಅಂದರೆ ಸ್ಕೇಲ್ 1 ಅಂತ ಹೇಳ್ತಿದ್ವಿ. ಸ್ಕೇಲ್ 1 ಆಯಿತು, ಅಲ್ಲಿಂದ ಸ್ಕೇಲ್ 2 ಪ್ರಮೋಷನ್ ಆಯಿತು, ಸ್ಕೇಲ್ 3 ಪ್ರಮೋಷನ್ನು ಆಯಿತು.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಫಸ್ಟ್ ಅಟೆಂಪ್ಟ್ ಆಯಿತು.
ಹ್ಞೂ ಹ್ಞೂ
ಆದರೆ ನಾನು ಅನ್ನೋ ಅಹಂಕಾರ ಜಾಸ್ತಿ ಇತ್ತು. ಅಷ್ಟೊತ್ತಿಗೊಂದು 5-6 ಡಿಗ್ರಿಗಳಾಗಿತ್ತು ನನಗೆ, 3 ಪ್ರಮೋಷನ್ಸ್ ಆಗಿತ್ತು, ದೊಡ್ಡ ಬ್ರಾಂಚಿಗೆ ಮ್ಯಾನೇಜರು ಅನ್ನೋ ಒಂದು ಅಹಂಕಾರ ಬಹಳ ಇತ್ತು ನನಗೆ.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಹ್ಞೂ
ಆ ಅಹಂಕಾರದಲ್ಲಿ ನಾನು ಕೆಲಸ ಮಾಡ್ತಾ ಇದ್ದಾಗ ಬೆಳಗ್ಗೆ 6, 6:30ಯಿಂದ ರಾತ್ರಿ 10:30 ತನಕ ಕೆಲಸ ಮಾಡ್ತಿದ್ದೆ.
ಹ್ಞೂ ಹ್ಞೂ
ಬರೀ ಬಾಳೆಹಣ್ಣು, ಇಡ್ಲಿ, ಕಡಲೆಪುರಿ, ಟೀ ಇಷ್ಟರಲ್ಲೇ ನಾನು ಜೀವನ ಮಾಡ್ತಾ ಇದ್ದೆ. ಅದು ಟೈಮ್ ಪ್ರಕಾರ ಅಲ್ಲ, ಒಂದು 20-25 ಟೀ ಒಂದು.
ವರ್ಕೋಹಾಲಿಕ್.
ಹಾಂ, ಎಕ್ಸಾಕ್ಟ್ಲಿ. ಒಂದು ಸಲ ತಲೆ ಸುತ್ತಿ ನಾನು ಕೆಳಗಡೆ ಬಿದ್ದಾಗ ಡಾಕ್ಟರ್ ಹತ್ರ ಹೋದಾಗ ಅವ್ರು ಹೇಳಿದರು, you have to change your life style, otherwise you will die in 6 months to 1 year ಅಂತ ಹೇಳಿದರು.
ಓಕೆ.
ಆಗಲೇ ನನಗೆ ಜ್ಞಾನೋದಯ ಆಗಿದ್ದು ಫಸ್ಟ್ ಟೈಮ್.
ಹ್ಞೂ ಹ್ಞೂ ಹ್ಞೂ
ಓ, ನಾನು ಸಾಯೋದು ಯಾತಕ್ಕೆ, ಬದುಕಬೇಕಲ್ವ, ಬದುಕಬೇಕು ಅನ್ನೋದಾದರೆ ಏನು ಮಾಡಬೇಕು? You have to change your life style.
Yes.
Actually ನನಗೆ ಅವತ್ತು ಲೈಫ್ ಅಂದರೂ ಗೊತ್ತಿಲ್ಲ, ಸ್ಟೈಲ್ ಅಂದರೂ ಗೊತ್ತಿಲ್ಲ.
ಹ್ಞೂ ಹ್ಞೂ
ಈ ಲೈಫ್ ಸ್ಟೈಲ್ ಚೇಂಜ್ ಮಾಡಬೇಕಲ್ಲ ಅಂತ ಅನ್ನಿಸಿದಾಗ ಮತ್ತೆ ವಾಪಸ್ ನಾನು ಡಾಕ್ಟರ್ ಹತ್ರ ಹೋಗಿ ಕೇಳಿದೆ, ಡಾಕ್ಟ್ರೇ ಈ ಲೈಫ್ ಸ್ಟೈಲ್ ಚೇಂಜ್ ಮಾಡಬೇಕು ಅಂದರೆ ಏನು ಮಾಡಬೇಕು ಅಂತ.
ಓಕೆ.
ಅವ್ರು ಹೇಳಿದರು, ನೀವು ಯೋಗಕ್ಕೆ ಹೋಗಬೇಕು. YOGA ಅಂದರೆ ಯೋಗ ಅಂತ ಕೂಡ ನನಗೆ ಆವತ್ತು ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ನಾನು ಆವಾಗ ಎಸ್ ವ್ಯಾಸಕ್ಕೆ ಹೋಗಿ ನಾನು ಪೇಷಂಟಾಗಿ ಸೇರಿಕೊಂಡೆ.
ಹ್ಞೂ ಹ್ಞೂ
15 ದಿವಸಕ್ಕೇನೆ ಒಂದು ಬದಲಾವಣೆ ಕಾಣಿಸ್ತು ನನ್ನ ಒಳಗಡೆನೆ.
ಹ್ಞೂ ಹ್ಞೂ
Oh, there is something in yoga ಅಂತ ಅನ್ನಿಸ್ತು. ವಾಪಸ್ ಬಂದು ರಜಾ ಹಾಕಿ ಮತ್ತೆ ವಾಪಸ್ ಹೋಗಿ ಒಂದು ತಿಂಗಳದು ಒಂದು ಕೋರ್ಸ್ ಇತ್ತು, ಯೋಗ ಇನ್ಸ್ಟ್ರಕ್ಟರ್ಸ್ ಕೋರ್ಸ್ ಅಂತ, ಅದನ್ನು ತಗೊಂಡೆ.
ಹ್ಞೂ ಹ್ಞೂ
ಅದಾದಮೇಲೆ I never look back again. Oh, there is something ಅಂತ ಅನ್ನಿಸ್ತು. ನಾನು ಹೇಳ್ಕೊಡೋಕ್ಕೆ ಶುರು ಮಾಡಿದೆ. ಆಮೇಲೆ ಎಲ್ಲೆಲ್ಲಿ ಸಹ ಅವಕಾಶ ಇದೆಯೋ ಅಲ್ಲಲ್ಲಿ ಹೇಳ್ಕೊಡೋಕ್ಕೆ ಶುರು ಮಾಡಿದೆ. ಹೇಳ್ಕೊಡ್ತಾ ಹೇಳ್ಕೊಡ್ತಾ ನೆಕ್ಸ್ಟು MSc ಮಾಡಬೇಕು ಅಂತ ಅನ್ನಿಸ್ತು ಯೋಗದಲ್ಲೇ.
ಓಕೆ.
ಅದಕ್ಕೆ ನಾನು ಮತ್ತೆ ರಜಾ ಹಾಕಿ, ಅಂದರೆ ಲಾಸ್ ಆಫ್ ಪೇ ಹಾಕಿಬಿಟ್ಟು 4 ತಿಂಗಳು ಅಲ್ಲಿಗೆ ಹೋಗ್ತಾ ಇದ್ದೆ.
ಓಕೆ. ಓಕೆ.
ಅದು that was in 2005.
ಹ್ಞೂ ಹ್ಞೂ
ಪ್ರತಿ ದಿವಸ ನಾನು ಭಗವದ್ಗೀತೆಯನ್ನು ಕೇಳ್ತಾ ಇದ್ದೆ. ಆವಾಗ ಆ ಭಗವದ್ಗೀತೆ ಕೇಳ್ತಾ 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 ನಾನು ನನ್ನ ಜೀವನದಲ್ಲಿ ಏನಾದರೂ ಒಂದು ಹೊಸ ಸಾಧನೆಯನ್ನು ಮಾಡಬೇಕು ಅನ್ನೋ ಶಬ್ದ ನನ್ನ ಕಿವಿಗೆ, ನನ್ನ ಮನಸ್ಸಿಗೆ ಬಿತ್ತು ಅವಾಗ.
ಹ್ಞೂ
ಈ ಸಾಧನೆ ಅನ್ನೋದು.
ಹ್ಞೂ ಹ್ಞೂ
ಸಾಧನೆ ಅಂದರೆ ಏನು? ನೆಕ್ಸ್ಟ್ ಸಾಧನೆ ಹೇಗೆ ಮಾಡಬೇಕು ಅಂತ ಬಂದಾಗ ನನ್ನ ಅಲ್ಲಿದ್ದಂತಹ ಗುರುಗಳು ಸುಮಾರು ಜನ ಹೇಳಿದರು, ಯಾವುದೇ ಸಾಧನೆ ಮಾಡೋಕ್ಕೆ ಮುಂಚೆ ಎಲ್ಲರೂ ದೊಡ್ಡವರು ಅವರ ದೇಶವನ್ನು ನೋಡಿದ್ದಾರೆ, ಅಂದರೆ ನಮ್ಮ ದೇಶವನ್ನು ನೋಡಿದ್ದಾರೆ.
ಹೌದು.
ಶಂಕರಾಚಾರ್ಯರಿರ್ಬೋದು, ಸ್ವಾಮಿ ವಿವೇಕಾನಂದರಿರ್ಬೋದು, ಆಮೇಲೆ ಆ ಥರ ಎಲ್ಲರೂ ಕೂಡ ಫಸ್ಟ್ ದೇಶವನ್ನು ನೋಡೋಕ್ಕೆ ಪಾದಯಾತ್ರೆ ಹೋಗಿದ್ದಾರೆ.
ಹ್ಞೂ ಹ್ಞೂ ಹೌದು ಹೌದು.
ಆಚಾರ್ಯ ಕೃಪಲಾನಿ ಇರ್ಬೋದು, ಎಲ್ಲರೂ ಕೂಡ.
ನಿಜ.
ನಾನು ಹೋಗಬೇಕು ಅಂದಾಗ ನನಗೆ ಫೈನಲ್ ಆಗಿ ಬಂದಿದ್ದು ಕನ್ಯಾಕುಮಾರಿಂದ ಡೆಲ್ಲಿಗೆ ಪಾದಯಾತ್ರೆ ಮಾಡಬೇಕು ಅಂತ ಅನ್ನಿಸ್ತು. ಏನಕ್ಕೋಸ್ಕರ ಮಾಡಬೇಕು? ಎಲ್ಲ ನದಿಗಳನ್ನು ಸೇರಿಸಿ ಎಲ್ಲ ಹಳ್ಳಿಗೆ ನೀರು ಕೊಡಿ ಅನ್ನುವಂಥ ಒಂದು ಅವೇರ್ನೆಸ್ ಕಾರ್ಯಕ್ರಮವನ್ನು ತಗೊಂಡು ನಾನು ಹೊರಟೆ.
ಹೊರಟಾಗ ಅದು ಒಂದು 9 ಜಿಲ್ಲೆಗಳು, ಸಾರಿ 9 ಸ್ಟೇಟ್ಗಳು, 40 ಜಿಲ್ಲೆಗಳಲ್ಲಿ 40 ಪ್ರೆಸ್ ಮೀಟ್ ಮಾಡ್ತಾ 600ಕ್ಕಿಂತ ಹೆಚ್ಚು ಶಾಲೆಗಳು, ಕಾಲೇಜ್ಗಳಲ್ಲಿ ಹೋಗಿ ಇದನ್ನು ನಾನು ಹೇಳ್ತಾ ಬಂದೆ.
ಉಪನ್ಯಾಸವನ್ನು ಕೊಡ್ತಾ
ಹೇಳಕ್ಕೆ ಬಂದಿರ್ಬೇಕು, ಒಂದು 40 ಪ್ರೆಸ್ ಮೀಟ್ ಆಯಿತು. ಅದಾದ ಮೇಲೆ ನಾನು ಡೆಲ್ಲಿಗೆ ಹೋಗುವಷ್ಟೊತ್ತಿಗೆ ವೈರಾಗ್ಯ ಸ್ಥಿತಿ ಬಂದ್ಬಿಟ್ಟಿತ್ತು ನನಗೆ. ಏನು ಬೇಡ, ಹಿಮಾಲಯಕ್ಕೆ ಹೋಗಬೇಕು ಅಂತ. ಆಗ ನನ್ನ ಜೊತೆ ಇದ್ದಂತಹ ಸ್ನೇಹಿತರು ಎಲ್ಲರನ್ನೂ ಇದು ಮಾಡಿಕೊಂಡು ವಾಪಸ್ ಕರ್ಕೊಂಬಂದರು. ಅಷ್ಟೊತ್ತಿಗೆ ನಾನು ಆಲ್ರೆಡಿ ಭಾಳ ಜನಕ್ಕೆ ಮೀಟ್ ಮಾಡಿದ್ದೆ. ಡಾಕ್ಟರ್ APJ Abdul Kalam ಅವರಿಗೆ ಮೀಟ್ ಮಾಡಿದ್ದೆ, ವಾಜಪೇಯಿ ಅವ್ರಿಗೆ ಮೀಟ್ ಮಾಡಿದ್ದೆ, ಮನಮೋಹನ್ ಸಿಂಗ್ ಅವ್ರಿಗೆ ಮೀಟ್ ಮಾಡಿದ್ದೆ, ದೇವೇಗೌಡರು, I.K. Gujral ಅವರು, ಚಂದ್ರಶೇಖರ್ ಅವರು, VP Singh ಅವರು, ಎಲ್ಲ ಪ್ರೈಮ್ ಮಿನಿಸ್ಟರ್ಗಳಿಗೂ ಮೀಟ್ ಮಾಡಿದ್ದೆ ಅವತ್ತಿದ್ದವರು. ಅದು ನನಗೆ ಒಂದು ಟ್ರಾನ್ಸ್ಫಾರ್ಮೇಷನ್ಗೆ ವಾಪಸ್ ಬಂದ ತಕ್ಷಣವೇ ಬ್ಯಾಂಕಲ್ಲಿ ರೆಡಿ ಇತ್ತು, ಅಂದರೆ to go out of the bank. ಅದಕ್ಕೆ ಏನೋ ಹೇಳ್ತಾರೆ voluntary retirement, VRS.
VRS.
So I came out. ನಾನು ಹೊರಗಡೆ ಬಂದಾಗ ಬಹಳ ಜನ ಹೇಳಿದರು, ಒಳ್ಳೆ ಕೆಲಸ ಇದೆ, ಇನ್ನೂ ಒಂದು 2-3 ಪ್ರಮೋಷನ್ ಸಿಗುತ್ತೆ, ಯಾಕಯ್ಯ ನೀನು ರಿಸೈನ್ ಮಾಡಿದೆ ಅಂತ.
ಸಹಜವಾದ
ನನಗೆ ಸಾಕು ಅನ್ನಿಸ್ತು, ನಾನು ಬಿಟ್ಟೆನಪ್ಪ ಅಂದೆ. ಆವಾಗ ಮತ್ತೆ ಈ ಸಾಧನೆ ಅನ್ನೋದು ನನ್ನ ಲೈಫಿಗೆ ಬಂತು ಎರಡನೇ ಸಲ. ಅದಾದಮೇಲೆ ನಾನು I have become secretary of Karnataka Pradesh Prakritika Chikitsa Parishat. ಅಲ್ಲಿ ನನ್ನ ಗುರುಗಳು ಹೂವೆ ಶ್ರೀನಿವಾಸಯ್ಯನವರು ಅಂತ, ಅವರು ಒಂದಷ್ಟು ಹೇಳ್ಕೊಟ್ರು. ಆಗ ಫಸ್ಟ್ ಟೈಮು ಕರ್ನಾಟಕದಲ್ಲಿ 1500 ಜನವನ್ನು ಸೇರಿಸಿ naturopathy and yoga state level ಕಾನ್ಫರೆನ್ಸನ್ನು ಮಾಡಿದೆ. That was a very good success. ಅದನ್ನು ನೋಡಿ ನಮ್ಮ ಎಸ್ ವ್ಯಾಸ ಯೋಗ ಯೂನಿವರ್ಸಿಟಿಯ ನಮ್ಮ ಗುರುಗಳು ಡಾಕ್ಟರ್ HN Nagendraji ಅವರು ಒಂದು ಕೆಲಸ ಕೊಟ್ಟರು, ಸ್ಟಾಪ್ ಡಯಾಬಿಟೀಸ್ ಮೆಲಿಟಸ್ ಕೆಲಸವನ್ನು ನೀನು ಮಾಡಿಕೊಡ್ಬೇಕು ಅಂತ. ಆ ಕೆಲಸವನ್ನು ಒಂದು ವರ್ಷ ಮಾಡಿದೆ, ಬಿಟ್ಟೆ. ಇಲ್ಲ, ನನ್ನ ಕೈಲಿ ಮಾಡಲಿಕ್ಕೆ ಆಗಲ್ಲ, ನಾನು I want to live independently ಅಂತ. ಅದಾದಮೇಲೆ ನಾನು ಮತ್ತೆ ವರ್ಕ್ ಮಾಡೋಕ್ಕೆ ಶುರು ಮಾಡಿದೆ, ದೇಶ ಎಲ್ಲ ಸುತ್ತಿದೆ. International conference and yoga and naturopathy ಅಂತ ಫೆಬ್ರವರಿ 12, 13, 14ನೇ ತಾರೀಕು 2012ರಲ್ಲಿ ಮಾಡಿದ್ವಿ. 2013ರಲ್ಲಿ ಮತ್ತೆ international conference and yoga, Ayurveda and spirituality ಬಗ್ಗೆ ಮಾಡಿದ್ವಿ. ಅದಾದಮೇಲೆ ನನಗೆ ಅಮೇರಿಕಾದ್ದು ವೀಸಾ ಸಿಕ್ತು. Every year I started going out. ಅದು ಸ್ವಂತ ಖರ್ಚಲ್ಲಿ.
ಸ್ವಂತ ಖರ್ಚಿನಲ್ಲಿ ನೀವು?
ಆಮೇಲೆ ಎಲ್ಲ ದೇಶಗಳಿಗೆ ನಾನು ಹೋಗ್ತಾ ಹೋಗ್ತಾ ಬಂದಾಗ ಈ ಸಾಧನೆ ಅನ್ನೋದು ಒಳಗಡೆ ಶುರುವಾಯಿತು. ಏನಕ್ಕೆ ಶುರುವಾಯಿತು ಅಂತ ಅಂದರೆ, ಒಂದು 2018ರಷ್ಟೊತ್ತಿಗೆ ನನಗೆ ಆವಾಗ 60 ವರ್ಷ. ಆವಾಗ ನನ್ನ ಸ್ನೇಹಿತರೊಬ್ಬರು ಶಿಕಾಗೋನಲ್ಲಿ ಸಿಕ್ಬಿಟ್ಟು ಅಮೇರಿಕಾದಲ್ಲಿ, he started Yoga University of the Americas. ಅದಕ್ಕೆ ನನ್ನನ್ನು ವೈಸ್ ಪ್ರೆಸಿಡೆಂಟ್ ಆಗಿ ತೊಗೊಂಡ್ರು, ಪ್ಲಸ್ ವೈಸ್ ಚಾನ್ಸಲರ್ ಆಗಿ ಮಾಡಿದರು. I should be grateful to him.
Definitely.
ಯಾಕೆಂದರೆ ನನ್ನನ್ನು ನಂಬಿ ಕೊಟ್ಟರಲ್ಲ ಒಂದು ವೈಸ್ ಚಾನ್ಸಲರ್ ಪೋಸ್ಟನ್ನು, ಒಂದು ವೈಸ್ ಪ್ರೆಸಿಡೆಂಟ್ ಕೆಲಸವನ್ನು ಅಂತ ಹೇಳಿಬಿಟ್ಟು I started working really hard. ಅದು ಇವತ್ತು ದೇವ್ರ ದಯದಿಂದ ಹತ್ತಾರು ದೇಶಗಳಿಗೆ ಹೊರಟೋಗಿದೆ.
America Yoga University of ಇದೆ.
Yoga University of the Americas. ಅದರಲ್ಲಿ it's A religious university. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಸನಾತನ ಧರ್ಮದಲ್ಲಿ ಬರುವಂತಹ ವಿಚಾರಗಳೆಲ್ಲ ರಿಚುವಲ್ಸಲ್ಲಿ ಎಷ್ಟೋ ಸೈಂಟಿಫಿಕ್ ರೀಸನ್ಸ್ ಇದೆ.
ಹೌದು.
ಅದನ್ನು ರಿಚುವಲ್ಸನ್ನ ಸಪ್ರೇಟ್ ತೆಗೆದು ಸೈಂಟಿಫಿಕ್ ರೀಸನ್ಸನ್ನು ಒಂದು ಥೀಸಿಸ್ ಆಗಿ ಮಾಡಿಕೊಟ್ರೆ we can give them PhD. ಆ ಒಂದು ಉದ್ದೇಶ ಮೇನ್. ಕೇಳಿ, ಏನೋ ಕೇಳ್ತಿದ್ರಿ.
ಈ ಒಂದು ಯೂನಿವರ್ಸಿಟಿಗೆ ಯಾರಾದರೂ ಜಾಯಿನ್ ಆಗಬೇಕು ಅಂತಂದರೆ ಹೇಗೆ ನಿಮ್ಮನ್ನು ಸಂಪರ್ಕ ಮಾಡೋದು?
ಅದಕ್ಕೆ ಸಪ್ರೇಟ್ ನಂಬರ್ಸ್ ಇದೆ, ನಮ್ಮ ಯೂನಿವರ್ಸಿಟಿದು ವೆಬ್ಸೈಟ್ ಇದೆ, ಅದಕ್ಕೆ ಜಾಯಿನ್ ಆಗಬಹುದು.
ಓಕೆ.
ಸರ್ಟಿಫಿಕೇಟ್ ಕೋರ್ಸಿಂದ ಹಿಡಿದು ಪೋಸ್ಟ್ ಗ್ರಾಜ್ಯುಯೇಟ್ ಡಿಪ್ಲೊಮೊ ಇದೆ, ಸೈಂಟಿಫಿಕ್ ಇದೆ, PhD ಇದೆ, ಅದು ಯಾವುದಕ್ಕೆ ಬೇಕಾದ್ರೂ ಆಗ್ಬೋದು.
ಓಕೆ. PhDವರೆಗೂ. ಓಕೆ.
ಈಗ ನಮ್ಮಷ್ಟೇ ಜೋರಾಗಿ ಒಬ್ಬರು ಡಾಕ್ಟರ್ ಧರ್ಮ ಅಂತ ಹೇಳಿಬಿಟ್ಟು ಮಲೇಷ್ಯಾದಲ್ಲಿ ಪ್ರಾರಂಭ ಮಾಡಿದ್ದಾರೆ.
ಓಹ್.
ಅದು ಈಗ ಈ ಜುಲೈ 27ನೇ ತಾರೀಕು ನಾವೆಲ್ಲರೂ ಒಂದು 50 ಜನ ಹೋಗ್ತಾ ಇದ್ದೀವಿ ಅಲ್ಲಿಗೆ.
ಹ್ಞೂ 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 ಹ್ಞೂ
So it's a growing like. Then ಮಾರಿಷಿಯಸಲ್ಲಿ ಒಂದು ಒಳ್ಳೆಯವರು ಡಾಕ್ಟರ್ ಪ್ರಕಾಶ್ ಲೋಚನ್ ಅಂತ, he is our dean there, ಅವರು ಕೆಲಸ ಮಾಡ್ತಿದ್ದಾರೆ. ಅಲ್ಲಿ ಒಂದು ಯೂನಿವರ್ಸಿಟಿನೇ ಮಾಡಬೇಕು ಅಂತ ಅವರು ಕೂಡ ಪ್ಲ್ಯಾನ್ ಮಾಡ್ತಿದ್ದಾರೆ. ಅಂದರೆ ನಾವೆಲ್ಲರೂ ಭಾರತೀಯರು ಈ ತರಹ ಯೋಚನೆ ಮಾಡೋಕ್ಕೆ ಶುರು ಮಾಡಿದರೆ first change should be in the mind.
ಹ್ಞೂ ಹ್ಞೂ ಹ್ಞೂ
ನನ್ನ ಪ್ರಕಾರ ನಾನು ಏನು ಮಾಡಬಹುದು ಅಂತ ಶುರು ಮಾಡಿದರೆ ನಾವು ಬೇರೆ ಬೇರೆ ದೇಶಗಳಲ್ಲಿ ಇದನ್ನು ಕೊಡಬಹುದು.
ಹ್ಞೂ ಹ್ಞೂ. ಓಕೆ.
ಲೈಕ್ ಈ ಒಂದು ಎಕ್ಸಾಂಪಲ್ ನಾನು ಯಾವಾಗಲೂ ಇದನ್ನು ಹೇಳ್ತೀನಿ. ನಾನು ಯೋಗ ಅಂತ ಅಂದರೆ ಬರೀ ಆಸನ ಅಲ್ಲ,
ಓಕೆ.
ಅದಕ್ಕಿಂತ ಮುಂಚೆ ಯಮ ನಿಯಮ ಅಂತ ಇದೆ.
ಹ್ಞೂ ಹ್ಞೂ ಹ್ಞೂ
ಅಂದ್ರೇನು? ಸತ್ಯ, ಅಹಿಂಸಾ, ಆಸ್ತೇಯ, ಅಪರಿಗ್ರಹ, ಬ್ರಹ್ಮಚರ್ಯ.
ಹ್ಞೂ ಹ್ಞೂ ಹ್ಞೂ
ನಿಯಮದಲ್ಲಿ ಶೌಚ, ಸಂತೋಷ, ತಪಸ್, ಸ್ವಾಧ್ಯಾಯ, ಈಶ್ವರ ಪ್ರಣಿಧಾನ.
ಹ್ಞೂ
ನಿಯಮನೂ ಬೇಡ, ಬರೀ ಯಮವನ್ನು ನಾವೇನಾದ್ರು ಫಾಲೋ ಮಾಡಿದರೆ ನಾವೆಲ್ಲರೂ, ಎಲ್ಲರೂ ಅಂತಂದರೆ ಪ್ರಪಂಚದಲ್ಲಿರೋ ಎಲ್ಲರೂ ಕೂಡ ಈ ಪ್ರಪಂಚವನ್ನೇ ಸ್ವರ್ಗವನ್ನಾಗಿ ಮಾಡ್ಬೋದು.
ಹ್ಞೂ
ನಾವು ಸತ್ತುಬಿಟ್ಟು ಏನೇನೋ ಮಾಡಬಾರ್ದನ್ನು ಮಾಡಿ ಸ್ವರ್ಗಕ್ಕೆ ಹೋಗಬೇಕು ಅಂತ ಆಸೆ ಪಡೋದಲ್ಲ.
ಹ್ಞೂ
ಈ ಪ್ರಪಂಚದಲ್ಲೇ, ಈ ಭೂಮಿಯನ್ನೇ ನಾವು ಸ್ವರ್ಗವನ್ನಾಗಿ ಮಾಡಬಹುದು.
ಹ್ಞೂ ಹ್ಞೂ
ಈ ಐದೇ ಸಾಕು.
ಓಕೆ.
ನಿಧಾನಕ್ಕೆ ಯೋಚನೆ ಮಾಡಿ, ಆರ್ಗ್ಯುಮೆಂಟಿಗೋಸ್ಕರ ಬೇಡ, ಡಿಸ್ಕಷನ್ನಿಗೋಸ್ಕರ ಬೇಡ. ನೀವು ಒಳಗಡೆ ಹೋಗಿ ನೀವೇ ಯೋಚನೆ ಮಾಡಿ. ಸತ್ಯ, ಅಹಿಂಸ, ಆಸ್ತೇಯ, ಅಪರಿಗ್ರಹ, ಬ್ರಹ್ಮಚರ್ಯ.
ಹ್ಞೂ ಹ್ಞೂ ಹ್ಞೂ.
ಸತ್ಯ, ಅಹಿಂಸ ಗೊತ್ತಿದೆ. ಆಸ್ತೇಯ ಅಂದರೆ ಕಳ್ತನ ಮಾಡದೇ ಇರೋದು.
Okay okay.
ಅಪರಿಗ್ರಹ ಅಂದರೆ ನಾನ್ ಹೋರ್ಡಿಂಗ್, ಅಸೆಟ್ಸನ್ನು ಸುಮ್ಮನೆ ಅಕ್ಯುಮುಲೇಟ್ ಮಾಡ್ತಾ ಹೋಗ್ತಾ ಇರೋದು ಸಾವಿರಾರು ಕೋಟಿ, ಅದಲ್ಲ.
ಹ್ಞೂ ಹ್ಞೂ ಹ್ಞೂ. ಓಕೆ.
Then ಬ್ರಹ್ಮಚರ್ಯ,
ಹ್ಞೂ ಹ್ಞೂ ಹ್ಞೂ
ಸಿಕ್ಕಿ ಸಿಕ್ಕಿದ್ದ ಹೆಣ್ಮಕ್ಳ ಮೇಲೆ ಆಸೆ ಪಡೋದೇನಿದೆ ಅದು ಒಂದನ್ನು ತೆಗೆದುಹಾಕಿದರೆ ಮನುಷ್ಯ ಇವತ್ತು ಬಹಳ ಎತ್ತರಕ್ಕೆ ಬೆಳೆಯೋಕ್ಕೆ ಸಾಧ್ಯ ಇದೆ.
ಹ್ಞೂ ಹ್ಞೂ
ಈ ಐದನ್ನು ನಾವು ಫಾಲೋ ಮಾಡಿದ್ದೇ ಆದರೆ ಈ ಪ್ರಪಂಚನೇ ಸ್ವರ್ಗ ಆಗೋಗ್ಬಿಡುತ್ತೆ.
ಖಂಡಿತ ಗುರು.
ಅಲ್ಲಿಗೆ ಹೋಗೋದಕ್ಕೆ ನಾವು ಯಾರನ್ನೋ ಸಾಯಿಸಬೇಕಾಗಿಲ್ಲ, ಯಾರಿಗೋ ಕೆಟ್ಟದ್ದು ಮಾಡಬೇಕಾಗಿಲ್ಲ, ಆಮೇಲೆ ಹೋಗಿ ಪ್ರೇಯರ್ ಮಾಡೋದು ಬೇಕಾಗಿಲ್ಲ. ಜಸ್ಟ್ ಈ ಐದನ್ನು ಮಾಡಿದ್ರೆ ಸಾಕು. That itself is a bigger yoga. ಅದೇ ದೊಡ್ಡ ಸಾಧನೆ.
ಓಕೆ.
ಸಾಧನೆ ಅಂದರೆ ಮತ್ತಿನ್ನೇನೂ ಇಲ್ಲ.
ಹೌದು.
How to live, live like that.
ಹ್ಞೂ
ಈ ಐದರಲ್ಲಿ ಇನ್ನೂ ಮುಂದಕ್ಕೆ ಹೋದಾಗ, ಆಳವಾಗಿ ಹೋದಾಗ ಏನು ಹೇಳ್ತಾರೆ, ಒಂದೇ ಒಂದನ್ನು ತಗೊಳ್ಳಿ. ಈ ಐದರಲ್ಲಿ ಸತ್ಯ, ಅಹಿಂಸೆ, ಆಸ್ತೇಯ, ಅಪರಿಗ್ರಹ, ಬ್ರಹ್ಮಚರ್ಯದಲ್ಲಿ ಒಂದೇ ಒಂದನ್ನು ನಾನು ಇದನ್ನು ಫಾಲೋ ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಂಡು ಶುರು ಮಾಡಿದರೆ ಸಾಕು.
Will reach the destination.
ಈಗೇನು ಬೇಡ, ಒಂದೇ ಒಂದು ಅಹಿಂಸಾ ತಗೊಳ್ಳಿ. ಅಹಿಂಸೆ ಒಂದನ್ನೇ ಏನು
ಮಹಾತ್ಮ ಗಾಂಧಿಯವರು ಬಹುಶಃ ಅಹಿಂಸೆ ಮತ್ತು ಸತ್ಯಾಗ್ರಹ.
800 ಕೋಟಿ ಜನ ಇದ್ದೀವಿ ನಾವು. 800 ಕೋಟಿ ಜನನೂ ಕೂಡ ಗಾಂಧೀಜಿಯವರು ಹೇಳಿದಾಗೆ ಅಹಿಂಸೆಯನ್ನು ಮಾಡೋಕ್ಕೆ ಶುರು ಮಾಡಿದ್ರೇ ಸಾಕು, ನೋ ವಾರ್.
ಖಂಡಿತ
ಆ ವಾರ್ಗೋಸ್ಕರ ಹಾಕುವಂಥ ಹಣವನ್ನೆಲ್ಲ ಅಭಿವೃದ್ಧಿಗೆ ಹಾಕ್ಬೋದು,
ಖಂಡಿತ. ಬಡವರಿಗೆ ಒಂದು ತುತ್ತು ಅನ್ನಕ್ಕೆ ಹಾಕ್ಬೋದು.
ಮಾಡ್ಬೋದು. ಈಗ ಏನೂ ಇಲ್ಲ, ಪಾಕಿಸ್ತಾನ ಕಾಲು ಕೆರ್ಕೊಂಡು ಬಂದಿದ್ದಕ್ಕೆ ನಾವು ಯುದ್ಧ ಮಾಡಲೇಬೇಕಾಯ್ತು.
ಹೌದು,
ಆದರೆ ನಾವು ಸ್ಟ್ರಾಂಗ್ ಆಗಿರೋದ್ರಿಂದ ಪೂರ್ತಿ 21 ನಿಮಿಷದಲ್ಲಿ ಮುಗಿಸ್ಬಿಟ್ವಿ ಯುದ್ಧವನ್ನು. ಸ್ಟ್ರಾಂಗ್ ಆಗಿದ್ದಿದ್ದರಿಂದ, ನಮ್ಮ ಹತ್ರ ಸಾಕಷ್ಟು ಆ ಶಕ್ತಿ ಇದ್ದಿದ್ದರಿಂದ, ಡೆವಲಪ್ ಆಗಿದ್ದರಿಂದ. ಅದಕ್ಕೋಸ್ಕರ ರೆಡಿಯಾಗೋ ಬದಲು ಅವರು ಹೇಗಿರಬೇಕು ಹಾಗಿದ್ದಿದ್ದೇ ಆದರೆ ಅವರ ಅಭಿವೃದ್ಧಿಗೂ ಕೂಡ ಭಾರತ ಸಹಾಯ ಮಾಡ್ತಾ ಇತ್ತು, ಮಾಡ್ತಾ ಇದ್ದೀವಿ ನಾವು.
ಸಹಾಯ ಮಾಡಿ. ನಿಜ ನಿಜ ನಿಜ.
ಇದನ್ನು ಅರ್ಥ ಮಾಡ್ಕೋಬೇಕು ಅಷ್ಟೇ ಎಲ್ಲರೂ ಕೂಡ.
ಹೌದು.
ಹಂಗೆ ಮಾಡ್ಕೊಂಡಿದ್ದೆ ಆದರೆ really really that is yogic life. ಆಗ ಪ್ರಪಂಚದಲ್ಲಿ ಆ ಒಂದು ದೊಡ್ಡ ಲೆವೆಲಲ್ಲಿ ಗ್ಲೋಬಲ್ ಪೀಸ್, ವಿಶ್ವ ಶಾಂತಿ ಬರಲಿಕ್ಕೆ ಸಾಧ್ಯವಾಗುತ್ತೆ. ಅದೇನೇ ಸಾಧನೆ ಅಂತ ಹೇಳಲಿಕ್ಕೆ ನನಗೆ ಇಷ್ಟಪಡ್ತೀನಿ.
ಬಹಳ ಅತ್ಯುತ್ತಮವಾದಂತಹ ಮಾಹಿತಿಯನ್ನು ಪೂಜ್ಯ ಗುರುಗಳು ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ಯೋಗ್ಯ ಜೀವನವೇ ಪರಮೋಚ್ಚ ಸಾಧನೆಯಾಗಿ ನಾವು ಕಾಣ್ಬೋದಾಗಿದೆ. ಅಂತಹ ಯೋಗಿಗಳಾಗಿ ಅವರು ನಮ್ಮ ಮುಂದೆ ಇದ್ದಾರೆ. ಸಾಮಾನ್ಯ ಒಂದು ರೈತರ ಮಗನಾಗಿ ಬಂದ ಅವರು ಇವತ್ತು ಯೋಗ ಯೂನಿವರ್ಸಿಟಿ ಆಫ್ ಅಮೇರಿಕಾ, ಅದು ಮಿಯಾಮಿಯಲ್ಲಿರುವಂಥದ್ದು, ಭಾರತೀಯ ಸಂಸ್ಕೃತಿ ಪರಂಪರೆಯಲ್ಲಿರುವಂಥ ವಿಚಾರಗಳನ್ನ ಥೀಸಿಸ್ ಮಾಡಿ ಅಧ್ಯಯನ ಮಾಡಿ ಅದರಲ್ಲಿ ಡಾಕ್ಟ್ರೇಟ್ ಕೊಡುವಂಥ ಮಹತ್ತರವಾದಂಥ ಕೆಲಸವನ್ನು ಆ ಯೂನಿವರ್ಸಿಟಿ ನಿರ್ವಹಿಸ್ತಾ ಇದೆ. ಅಂಥ ಯೂನಿವರ್ಸಿಟಿಯ ನಿರ್ಮಾತೃಗಳಲ್ಲಿ ಒಬ್ಬರಾಗಿ ಅವರು ನಮ್ಮ ಮುಂದೆ ಇದ್ದಾರೆ ಅನ್ನೋದು ಬಹಳ ವಿಶೇಷ ಸಂಗತಿ. ನಿಮ್ಮಿಂದ ಇನ್ನಷ್ಟು ವಿಚಾರಗಳನ್ನ ನಾವು ತಿಳಿಯ ಬಯಸ್ತೇವೆ. ನಮ್ಮ ಕನ್ನಡಿಗರಿಗೆ, ನಮ್ಮನ್ನು ಕೇಳುವಂಥವರಿಗೆ ಖಂಡಿತವಾಗ್ಲೂ ಯಾವಾಗಲೂ ವಿಶೇಷ ವಿಚಾರಗಳು ಕಾಯ್ದಿರುತ್ತೆ. ನಿಮ್ಮ ಕಮೆಂಟ್ಸನ್ನು ಹಾಕಿ, ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮೊಂದಿಗೆ ಬನ್ನಿ. ನಮ್ಮೊಂದು ಕೈ ಜೋಡಿಸಿದ್ರೆ ಖಂಡಿತವಾಗ್ಲೂ ನಿಮ್ಮ ಸಮಸ್ಯೆಗಳು ಸಹ ಪರಿಹಾರವಾಗುತ್ತೆ ಅನ್ನುವಂಥ ಒಂದು ವಿಚಾರಗಳು ನಿಮ್ಮ ಮುಂದೆ ಹಂಚಿಕೊಳ್ತಾ ಇಂದಿನ ಒಂದು ಎಪಿಸೋಡ್ಗೆ ವಿರಾಮವನ್ನು ಕೋರ್ತಾ ಇದ್ದೇವೆ. ಧನ್ಯವಾದಗಳು.